ಇನ್ನು ವಿಧಾನಮಂಡಲ ಅಧಿವೇಶನದ ಎರಡನೇ ದಿನದಲ್ಲೂ ಕೂಡ ಹಗರಣಗಳ ಸದ್ದು ಬಹಳ ಜೋರಾಗಿತ್ತು. ವಾಲ್ಮೀಕಿ ಹಗರಣವನ್ನು ಮುಂದಿಟ್ಟುಕೊಂಡು ವಿಪಕ್ಷಗಳು ಸರ್ಕಾರದ ವಿರುದ್ಧ ಮುಗಿಬಿದ್ದರೆ ಬಿಜೆಪಿ ಅವಧಿಯಲ್ಲಿನ ವಿವಾದಗಳನ್ನು ಕೆದಕಿ ಪ್ರತಿಪಕ್ಷಕ್ಕೆ ಆಡಳಿತ ಪಕ್ಷ ತಿರುಗೇಟು ಕೊಡುವಂತಹ ಕೆಲಸವನ್ನು ಮಾಡಿದೆ. ಯಾವ ಸ್ವರೂಪದಲ್ಲಿ ಇವತ್ತು ಸದನದಲ್ಲಿ ಸಮರ ಸಾಗಿತ್ತು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಎರಡನೇ ದಿನವೂ ಅಧಿವೇಶನದಲ್ಲಿ ವಾಲ್ಮೀಕಿ ವಾಗ್ಯುದ್ಧ. ಮುಂಗಾರು ಅಧಿವೇಶನದಲ್ಲಿ ಹಗರಣಗಳದ್ದೇ ಆರ್ಭಟ. ನಿನ್ನೆ ಅಧಿವೇಶನ ಆರಂಭವಾಗ್ತಿದ್ದಂತೆ ವಿಧಾನಸಭೆಯಲ್ಲಿ ವಾಲ್ಮೀಕಿ ಮೂಡಾ ಹಗರಣದಲ್ಲಿ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದ ಬಿಜೆಪಿ ಇಂದು ಕೂಡ ತನ್ನ ಪ್ರತಾಪ ತೋರಿದೆ. ಹಗರಣದ ವಿಚಾರ ಎತ್ತಿ ಸಿಎಂ ಡಿಸಿಎಂ ವಿರುದ್ಧ ಮುಗಿಬೀಳಿತು. ಎಸ್ಐಟಿ ತನಿಖೆ ಮೇಲೆ ನಮಗೆ ವಿಶ್ವಾಸವಿಲ್ಲ, ಪ್ರಕರಣವನ್ನ ಸಿಬಿಐ ತನಿಖೆಗೆ ನೀಡಬೇಕು ಅಂತ ಒತ್ತಾಯಿಸಿದ್ರು. ಹಗರಣಗಳ ಪಿತಾಮಹ ವರ್ಸಸ್ ಭ್ರಷ್ಟಾಚಾರದಲ್ಲಿ ಅವರಪ್ಪ. ಪ್ರಶ್ನೋತ್ತರ ಕಲಾಪದ ಮಧ್ಯೆ ವಾಲ್ಮೀಕಿ ಹಗರಣದ ವಿಚಾರ ಪ್ರಸ್ತಾಪಿಸಿದ ಬಿಜೆಪಿ ನಾಯಕರು ಸಿಎಂ ವಿರುದ್ಧ ಏರು ಧ್ವನಿಯಲ್ಲಿ ಮಾತನಾಡಿದ್ರು. ಅಲ್ಲದೆ ಬೆಳಿಗ್ಗೆ ಸದನದಲ್ಲಿ ಸಿಎಂ ಹಾಜರಿರದೇ ಇದ್ದಿದ್ದಕ್ಕೆ ಅಶ್ವತ್ಥನಾರಾಯಣ ಆಕ್ಷೇಪ ವ್ಯಕ್ತಪಡಿಸಿದ್ರು. ಈ ವೇಳೆ ಡಿಕೆಶಿ ಅಶ್ವತ್ಥನಾರಾಯಣನೇ ಹಗರಣಗಳ ಪಿತಾಮಹ ಅಂತ ಜರಿದ್ರು. ಇಬ್ಬರ ವಾಗ್ಯುದ್ಧದ ಮಧ್ಯಪ್ರವೇಶಿಸಿದ ಸುನಿಲ್ ಕುಮಾರ್ ನೀವು ಭ್ರಷ್ಟಾಚಾರದಲ್ಲಿ ಅವರಪ್ಪ ಅಂತ ತಿರುಗೇಟು ಕೊಟ್ರು. ಅಲ್ಲದೆ ಡಿಕೆಶಿ ಕ್ಷಮೆ ಕೇಳುವಂತೆ ಪಟ್ಟು ಹಿಡಿದ್ರು.
ಲೂಟಿ ಲೂಟಿ ಮಾಡಿದ್ದಕ್ಕೆ ಜನ ನಮ್ಗೆ ಇಲ್ಲಿ ಪುಟ್ಟಿರೋದು, ಇಲ್ಲಿ ಕುಣಿಸಿರೋ ಜನ ನಿನ್ನಿಂದಾನೇ ನೀನ್ ಮಾಡುವ ಮಾಡೋದಕ್ಕೆ ನಾವ್ ಇಲ್ಲಿ ಕೂತಿರೋದು.
ಹೌದು. ವಿರೋಧ ಪಕ್ಷದ ನಾಯಕರೇ,
ಲೂಟಿ ಕೋರನ ಪಿತಾಮಹ ನೀನು.
ಕಲಾಪದಲ್ಲಿ ಪರಸ್ಪರ ವಾಕ್ಸಮರ ಜೋರಾಗಿದ್ರಿಂದ ಕಲಾಪವನ್ನ ಕೆಲಕಾಲ ಸ್ಪೀಕರ್ ಮುಂದೂಡಿದ್ರು. ಸದನದಲ್ಲಿ ಮತ್ತೆ ಕಟಾಕಟ್ ಕಟಾಕಟ್ ಸದ್ದು. ರಾಹುಲ್ ಗಾಂಧಿ ಮಾತಿನಿಂದ ಫೇಮಸ್ ಆಗಿದ್ದ ಕಟಾಕಟ್ ಪದವನ್ನ ನಿನ್ನೆ ಎರಡೆರಡು ಬಾರಿ ಅಶೋಕ್ ಪ್ರಸ್ತಾಪಿಸಿದ್ರು. ಇಂದು ಕೂಡ ಅದೇ ಧಾಟಿಯಲ್ಲಿ ಮಾತನಾಡಿ ಅಧಿಕಾರಿ ಸಾಯದಿದ್ರೆ ತೆಲಂಗಾಣಕ್ಕೆ ಕಟಾಕಟ್ ಅಂತ ಹಣ ಹೋಗ್ತಿತ್ತು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಶೋಕ್ ಮಾತಿಗೆ ಇತರೆ ಸದಸ್ಯರೂ ಧ್ವನಿಗೂಡಿಸಿದ್ರು.
ನೂರ ಎಂಬತ್ತೇಳು ಕೋಟಿ ಹಗರಣ, ಕಳ್ತನ ಔಟಿದೆ. ಅದನ್ನ ಒಂದು ಬ್ಯಾಂಕಲ್ಲಿ ಕಳ್ಳರೆಲ್ಲ ಸೇರಿ ಒಂದು ಬ್ಯಾಂಕಲ್ಲಿ ಇಟ್ಟಿದ್ದಾರೆ. ಇನ್ ಸ್ವಲ್ಪ ಹೊತ್ತು ಇವನೇನಾದ್ರೂ ಸತ್ತಿಲ್ಲ ಅಂದಿದ್ರೆ ಅದನ್ನು ಪರ ಪಟ ಪಟ ಕಟ ಕಟ ಅಂತ ಹೊರಟೌಟಿರೋದು ತೆಲಂಗಾಣಕ್ಕೆ. ದಲಿತರಿಗೋಸ್ಕರ ಈ ಕಾಂಗ್ರೆಸ್ ಸರ್ಕಾರ ಇರೋದು. ದಲಿತರು ಓಟ್ ಮೇಲೆ ನಾವು ಗೆದ್ದು ಬಂದಿದ್ದೀರಿ. ಈ ಕಳ್ಳರು ಆ ನಿಗಮಕ್ಕೆ ಹೊಡಿಬೇಕಾಯ್ತಾನೋ ಇವರು. ಇನ್ನು ಕೆಟ್ಟ ಕೆಟ್ಟ ಪದ ಹೇಳಿದ್ದಾರೆ. ಯಾಕೆ ಮುಖ ತೋರ್ಸನ ಅಂತ ನಿಮ್ ಲಾಂಜಲ್ಲಿ ಮಾತಾಡಿದ್ದಾರೆ. ಅವ್ರು ಇನ್ನೊಂದು ಹೇಳಿದ್ದಾರೆ, ಇದು ನಂದಲ್ಲ, ಆಮೇಲೆ ನನ್ನ ರೆಕಾರ್ಡ್ಗೆ ಹೋಗ್ಬಾರ್ದು ಇದು. ಅವ್ರು ಹೇಳಿದ್ದಾರೆ, ಆಡಳಿತ ಪಕ್ಷದ ಲಾಂಜಲ್ಲೂ ಕೂಡ ಮಾತಾಡ್ತಾರೆ. ಅನ್ಯಾಯವಾಗಿ ಸಾವಾದರೆ ನಿಮ್ಮ ಮನೆಯಲ್ಲಾಗಿದ್ರೆ, ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಅಕ್ಕನೋ ತಂಗಿಗೋ ಆಗಿದ್ರೆ ಸುಮ್ಮನೆ ಇರ್ತಾ ಇದ್ರ ನೀವೆಲ್ಲರೂ ಕೂಡ? ನಾವೆಲ್ಲ ಸುಮ್ಮನೆ ಇರ್ತಾ ಇದ್ರ? ನೂರ ಎಂಬತ್ತೇಳು ಕೋಟಿ ಅವನು ಸತ್ತಿಲ್ಲ, ಪ್ರಾಣ ತ್ಯಾಗ ಮಾಡಿಲ್ಲ ಅಂತ ತ್ಯಾಗ ಅಂತ ಹೇಳ್ತಾ ಇದ್ದೀನಿ. ಮಾಡಿಲ್ಲ ಅಂದ್ರೆ ನೂರ ಎಂಬತ್ತೇಳು ಕೋಟಿಗೆ ಬಿಲ್ ತಯಾರು ಮಾಡಕ್ಕೆ ಗೋವಾದಲ್ಲಿ ಕರ್ಕೊಂಡೋಗಿ ಅವಾಗೆ ಫಿಲ್ ಮಾಡ್ಬಿಟ್ಟಿದ್ರು ಅವರು. ಈ ವಾಲ್ಮೀಕಿ ಜನಾಂಗದ ಶಾಪ ನಿಮಗೆ ತಟ್ಟಬಾರ್ದು ಅಂತ ಹೇಳಿದ್ರೆ ಈ ಅಕ್ರಮ ಏನಿದೆ ಸಿ ಬಿ ಐ ತನಿಖೆ ಆಗ್ಬೇಕು.
ಬಿಜೆಪಿ ಹಗರಣಗಳನ್ನ ಕೆಣಕಿ ಸರ್ಕಾರದ ತಿರುಗೇಟು. ಇನ್ನು ಇದೇ ವೇಳೆ ಬಿಜೆಪಿ ಅವಧಿಯಲ್ಲಿನ ಹಗರಣಗಳನ್ನು ಪ್ರಸ್ತಾಪಿಸಿ ವಿಪಕ್ಷ ನಾಯಕರ ಬಾಯಿ ಮುಚ್ಚಿಸುವ ಯತ್ನವೂ ನಡೆಯಿತು. ಟ್ರಕ್ ಟರ್ಮಿನಲ್ಸ್ ಹಗರಣ, ಬಿಎಸ್ವೈ ಕೇಸು ಎಳೆದು ತಂದು ಸಚಿವ ಎಂಬಿ ಪಾಟೀಲ್, ಪ್ರಿಯಾಂಕ್ ಖರ್ಗೆ ತಿರುಗೇಟು ಕೊಟ್ಟರು.
ಟ್ರಕ್ ಟರ್ಮಿನಲ್ ಆಗಿದ್ದು, ದೇವರಾಜ ಟ್ರಕ್ ಟರ್ಮಿನಲ್ ಆಗಿದ್ದು, ಸಿಬಿಐ ಇಡಿ ಹೀಗೆ ಬರ್ತದೆ.
ಅಲ್ಲ, ತಪ್ಪಾಗಿದ್ರೆ ನಿಮ್ ನಿಮ್ ಸರ್ಕಾರ ಇದೆ, ಎನ್ಕ್ವೈರಿ ಮಾಡಿ.
ತಪ್ಪಿಸ್ರಿಗೆ ಶಿಕ್ಷೆ ಆಗ್ಲಿ. ದೇವರಾಜ ಟ್ರಕ್ ಟರ್ಮಿನಲ್ ನಾವು ಅಧಿಕಾರದಾಗಿದ್ದಾಗ ಸಿಬಿಐ ಅಂದ್ರೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್. ಈಗ ಇಲೆಕ್ಟ್ರಲ್ ಬಾಂಡ್ಸ್ ನೋಡಿ ಗೊತ್ತಾಗುತ್ತೆ. Raid, income tax raid, electoral bond ಖರೀದಿ, ಸಿಬಿಐ ರೇಡು, ಇಲೆಕ್ಟ್ರಲ್ ಬಾಂಡ್ ಖರೀದಿ.
ಆ ಮಾತಾಡ್ತಿದೀಯಾ?
ಮಾತಾಡೋದೇ ಇಲ್ಲ ನೀವು, ಬಹಳ ಮೌನವಾಗಿರ್ತೀರಿ.
ಬರೇ ಮಾತಾಡ್ತೀರಿ.
ಅಲ್ಲ ಯತ್ನಾಳ್ ಅವರ ಅವ್ರ ಮಾತನಾಡ್ತಾರೆ, ನೀವು ಮೌನವಾಗಿರ್ತೀರಿ, ಯಾವಾಗ್ಲೂ ಮಾತಾಡೋದಿಲ್ಲ.
ದಲಿತರು ದಲಿತರು ಎಂಬತ್ತು ಕೋಟಿ ಏನು ಇಲ್ಲ. ಆ ತನಿಖೆ ಏನ್ ಸರ್ಕಾರ ನಿಮ್ದಿದೆ ಏನ ನಂದಿದೆಯಾ?
ನಿಮ್ಮ ಅಧ್ಯಕ್ಷರ ಮೇಲೆ ನಡೀತಾ ಇದೆ, I T E D ಯಾಕೆ ತರ್ತಾ ಇಲ್ಲ?
ಇನ್ನು ನ್ಯೂಸ್ ಏಟೀನ್ ವರದಿ ಮಾಡಿದ್ದ ಬಿಜೆಪಿ ಅವಧಿಯಲ್ಲಿನ ಬೋವಿ ನಿಗಮದ ಅರವತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿ ಹಗರಣದ ಬಗ್ಗೆ ಕಾಂಗ್ರೆಸ್ ನಾಯಕರು ಪ್ರಸ್ತಾಪಿಸಿದ್ರು. ಈ ಮೂಲಕ ಬಿಜೆಪಿ ನಾಯಕರಿಗೆ ತಿರುಗೇಟು ಕೊಟ್ಟರು.
ಘೋರ ಅಪರಾಧಗಳು ನಡೆದಿದೆ. ಬಿಜಾಪುರದಲ್ಲಿ, ನಿಮ್ಮ ಬಿಜಾಪುರದಲ್ಲಿ ಅಕೌಂಟ್ ಅಲ್ಲಿ ಅಕ್ರಮ ನಡೆದಿದೆ ಬೋವಿ ಅಭಿವೃದ್ಧಿ ನಿಗಮದಲ್ಲಿ. ಗುಲ್ಬರ್ಗಾದಲ್ಲಿ ನಡೆದಿದೆ. ಗುಲ್ಬರ್ಗಾದ ಮೇಲ್ಮನೆ ಸದಸ್ಯರ ಮಗನ ಅಕೌಂಟ್ಗೆ ನೇರವಾಗಿ ಹಣ ವರ್ಗಾವಣೆ ಆಗಿದೆ. I am on record. ಹೇಗೆ ನಡೆದಿದೆ ಇದೆಲ್ಲ? ಕರ್ನಾಟಕದಲ್ಲಿ ಎಸ್ ಸಿ ಎಸ್ ಟಿಗಳ ಹಣ ಕೋಟ್ಯಾಂತರ ಗುಳುಮಾಗ್ತಾ ಇದೆ ಅನ್ನೋದಕ್ಕೆ ಇಡಿ ಅವ್ರಿಗೆ ಅವತ್ತು ಕಣ್ಣಿರ್ಲಿಲ್ಲ, ಇವತ್ತು ಬಂದ್ಬಿಟ್ಟಿದೆ.
ಸರ್ಕಾರಕ್ಕೆ ಕೌಂಟರ್ ಕೊಡುವ ಭರದಲ್ಲಿ ಅಶೋಕ್ ಮಾತಿಗೆ ಕಾಂಗ್ರೆಸ್ ಸದಸ್ಯ ರಿಜ್ವಾನ್ ಅರ್ಷದ್ ಹಾಸನದಲ್ಲಿನ ಮಹಿಳಾ ದೌರ್ಜನ್ಯ ವಿಚಾರ ಪ್ರಸ್ತಾಪಿಸಿದ್ರು. ಈ ವೇಳೆ ಎದ್ದು ನಿಂತ ಎಚ್ ಡಿ ರೇವಣ್ಣ ನನ್ನ ಮಗ ತಪ್ಪು ಮಾಡಿದ್ರೆ ಗಲ್ಲಿಗೇರಿಸಿ ಅಂತ ಭಾವುಕರಾಗಿದ್ದಲ್ದೆ ಪೊಲೀಸರ ವಿರುದ್ಧ ರೊಚ್ಚಿಗೆದ್ರು.
ಮಾನ್ಯ ಸಭಾಧ್ಯಕ್ಷರೇ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ಕೆ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡೋಕ್ಕೆ ಬಂದಿಲ್ಲ. ನನ್ನ ಮೇಲೆ ಯಾರೋ ಹೆಣ್ಮಗುನ ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕೊತಾನೆ ಕಂಪ್ಲೇಂಟ್ ಅಂದರೆ ಅವ್ನು ಡಿ ಜಿ ಆಗಕ್ಕೆ ನಾಲಾಯಕೇನ್ರಿ? Unfit the D G. ಇಲ್ಲಿ ಯಾಕೆ ಕೊಡ್ತಾರೆ ಅವ್ನ ಕಂಪ್ಲೇಂಟನ್ನ?
ಅಲ್ಲಲ್ಲ ಅಲ್ಲಲ್ಲ
ಅಧ್ಯಕ್ಷರೇ,
ಏನ್ ಹೇಳಕ್ಕೇನ್ರಿ?
ಅಲ್ಲಲ್ಲ ಅಲ್ಲಲ್ಲ ಅಲ್ಲ
ನಾನು ಶಾಸಕ
ಇವರು
ಅಲ್ಲ ಅಲ್ಲ, ಅದರ
ರೇ,
ಅವ್ರ I P S
ಅದು
ಈ ತರ ಇಂಥ
ಮಾಡಿ ಆಗಿದ್ದಾರೆ
ಅದು
ಕೇಸ್ ಬರ್ಸೋದೇನ್ರಿ?
ಅವರು.
ಅದು ಬೇರೆ, ಅದು ಬೇರೆ
ಅಧ್ಯಕ್ಷರೇ, ಅವ್ರ
ಎಷ್ಟು ನಾವು ಮಾಡ್ಬಿಡ್ಬಾರ್ದು
ತನಿಖೆ ನಡೀತಾ ಇದೆ,
I P S ಮಾಡಿ
ಈ ಪಾಪದ ಕೆಲಸ ಬರಲ್ಲ.
ಅದು ಬೇರೆ ತನಿಖೆ
ಸರ್ಕಾರ ಅಧಿಕಾರ ಕೊಟ್ಟಿದೆ ಅವ್ರಿಗೆ.
ಅವ್ನು D G.
ನಡೀತಾ ಇದೆ. ಅಲ್ಲ, ಅಲ್ಲೇ ಅದನ್ನ.
ಪರಿಷತ್ನಲ್ಲೂ ವಾಲ್ಮೀಕಿ ಹಗರಣದ್ದೇ ಸದ್ದು. ಇತ್ತ ಪರಿಷತ್ನಲ್ಲೂ ವಾಲ್ಮೀಕಿ ಹಗರಣ ಸದ್ದು ಮಾಡಿದೆ. ನಿಯಮ ಅರವತ್ತೆಂಟರ ಅಡಿ ಚರ್ಚೆ ಆರಂಭಿಸಿದ ಸಿಟಿ ರವಿ ಚಂದ್ರಶೇಖರನ್ ಸಾವು ಸರ್ಕಾರಿ ಪ್ರಾಯೋಜಿತ ಕೊಲೆಯಂತ ಆಕ್ರೋಶ ಹೊರಹಾಕಿದ್ರು. ಈ ಮಧ್ಯೆ ವಾಲ್ಮೀಕಿ ಹಗರಣದಲ್ಲಿ ಪ್ರಮುಖ ಆರೋಪಿಗಳಲ್ಲಿ ಒಬ್ಬರಾದ ದದ್ದಲ್ ವಿಧಾನಸೌಧಕ್ಕೆ ಬಂದಿದ್ರೂ ಕಲಾಪದಲ್ಲಿ ಭಾಗಿಯಾಗದೆ ಸ್ಪೀಕರ್ ಸಿಎಂ ಭೇಟಿ ಮಾಡಿ ತರಾತುರಿಯಲ್ಲಿ ತೆರಳಿದ್ರು. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.